ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರಿಯ ಮೀನರಾಶಿಯವರೇ, 2026ನೇ ವರ್ಷ ನಿಮ್ಮ ಜೀವನದಲ್ಲಿ ಸಾಮಾನ್ಯವಾಗಿ ಬಂದು ಹೋಗುವ ವರ್ಷ ಅಲ್ಲ. ಇದು ನಿಮ್ಮ ಸಹನೆ, ನಿಮ್ಮ ಧೈರ್ಯ ಮತ್ತು ನಿಮ್ಮ ನಿರ್ಧಾರ ಶಕ್ತಿಯನ್ನು ಸಂಪೂರ್ಣವಾಗಿ ಪರೀಕ್ಷಿಸುವ ವರ್ಷವಾಗುತ್ತೆ. ಈ ವರ್ಷ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಅಪಾಯದ ಸೂಚನೆ ಕೂಡ ಇದೆ. ಆದರೆ ಅದೇ ಸಮಯದಲ್ಲಿ ಅದರಿಂದ ಪಾರಾಗುವ ಮಾರ್ಗವೂ ಕೂಡ ಇದೆ. ಈ ವಿಡಿಯೋವನ್ನು ಕೊನೆಯವರೆಗೂ ಗಮನದಿಂದ ಕೇಳಿ, ಏಕೆಂದರೆ ಮಧ್ಯದಲ್ಲಿ ಹೇಳುವ ಒಂದು ಸಣ್ಣ ವಿಷಯ ಕೂಡ ನಿಮ್ಮ ಭವಿಷ್ಯವನ್ನು ಬದಲಾಯಿಸಬಹುದು. 2026 ಮೀನರಾಶಿಯವರು ಶನಿದೇವರ ಸಾಡೆ ಸಾತಿ ಪ್ರಭಾವದ ಒಳಗೆ ಸಂಪೂರ್ಣವಾಗಿ ಇರ್ತಾರೆ. ಶನಿ ಪರಮಾತ್ಮನು ವರ್ಷ ಪೂರ್ತಿ ನಿಮ್ಮ ಲಗ್ನ ಮನೆಯಲ್ಲಿ ನೆಲೆಸಿರೋದ್ರಿಂದ ಜೀವನದ ಜವಾಬ್ದಾರಿಗಳು ಹೆಚ್ಚಾಗುತ್ತೆ. ನೀವು ಬಯಸದೇ ಇದ್ರೂ ಕೂಡ ಜವಾಬ್ದಾರಿಗಳು ನಿಮ್ಮ ಮೇಲೆ ಬೀಳುತ್ತೆ. ಮನಸ್ಸಿನಲ್ಲಿ ಭಾರವಾದ ಒತ್ತಡ, ಕೆಲಸದಲ್ಲಿ ವಿಳಂಬ ಮತ್ತು ಆತ್ಮವಿಶ್ವಾಸದಲ್ಲಿ ಏರಿಳಿತ ಕಾಣಿಸಿಕೊಳ್ಬಹುದು. ರಾಹು 12ನೇ ಮನೆಯಲ್ಲಿ ಸಂಚಾರ ಮಾಡೋದ್ರಿಂದ ನಿಮಗೆ ನಿದ್ದಾಹೀನತೆ, ಭಯ, ಅನಾವಶ್ಯಕ ಚಿಂತನೆಗಳು ಮತ್ತು ಒಂಟಿತನದ ಭಾವನೆಗಳು ಹೆಚ್ಚಾಗುತ್ತೆ. ಗುರು ವರ್ಷದ ಮೊದಲಾರ್ಧದಲ್ಲಿ ನಾಲ್ಕನೇ ಮನೆಯಲ್ಲಿ ಸಂಚಾರ ಮಾಡೋದ್ರಿಂದ ಮನೆ, ವಾಹನ, ಆಸ್ತಿ ಮತ್ತು ಕುಟುಂಬ ಸಂಬಂಧಿತ ಖರ್ಚುಗಳು ಹೆಚ್ಚಾಗುವ ಸಾಧ್ಯತೆ ಕೂಡ ಇದೆ. ಈ ಕಾರಣದಿಂದ ಹಣಕಾಸಿನ ಒತ್ತಡ ಹೆಚ್ಚಾಗಬಹುದು. 2026ರಲ್ಲಿ ಮೀನರಾಶಿಯವರು ಹಣಕಾಸಿನ ವಿಷಯದಲ್ಲಿ ಅತ್ಯಂತ ಎಚ್ಚರಿಕೆಯಿಂದ ಇರಬೇಕಾದ ಅವಶ್ಯಕತೆ ಕೂಡ ಇರುತ್ತೆ. ಹಣ ಬರ್ತಾ ಇದ್ರೂ ಕೂಡ ಹಣ ಉಳಿಯದ ಸ್ಥಿತಿ ಎದುರಾಗಬಹುದು. ಸಾಲ ತೆಗೆದುಕೊಳ್ಳುವ ಪರಿಸ್ಥಿತಿ ಬಂದರೆ ಸಾಧ್ಯ ಆದಷ್ಟು ದೂರ ಇದ್ಬಿಡಿ. ಜನವರಿಯಿಂದ ಜೂನ್ ತನಕ ಹಣದ ಒಂದು ಹರಿವು ಸ್ಥಿರವಾಗಿದ್ರೂ ಕೂಡ ವೆಚ್ಚಗಳು ಹೆಚ್ಚಾಗುತ್ತೆ. ಈ ಸಮಯದಲ್ಲಿ ಹೂಡಿಕೆ ಮಾಡೋದಾದರೆ ದೊಡ್ಡ ನಷ್ಟ ಸಂಭವಿಸುವ ಸಾಧ್ಯತೆ ಕೂಡ ಇದೆ. ಜುಲೈ ನಂತರ ಗುರು ಐದನೇ ಮನೆಗೆ ಪ್ರವೇಶಿಸಿದ ಮೇಲೆ ನಿಧಾನವಾಗಿ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಆದರೆ ಅದು ಸಹ ನಿಮ್ಮ ಶಿಸ್ತು ಮತ್ತು ನಿಯಂತ್ರಣದ ಮೇಲೆ ಅವಲಂಬಿತವಾಗಿರುತ್ತೆ. ಈ ಸಮಯದಲ್ಲಿ ಹೂಡಿಕೆ ಮಾಡೋದಾದರೆ ದೊಡ್ಡ ನಷ್ಟ ಸಂಭವಿಸುವ ಸಾಧ್ಯತೆ ಇದೆ. ಜುಲೈ ನಂತರ ಗುರು ಐದನೇ ಮನೆಗೆ ಪ್ರವೇಶಿಸಿದ ಮೇಲೆ ನಿಧಾನವಾಗಿ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಆದರೆ ಅದು ಸಹ ನಿಮ್ಮ ಶಿಸ್ತು ಮತ್ತು ನಿಯಂತ್ರಣದ ಮೇಲೆ ಅವಲಂಬಿತವಾಗಿರುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ 2026 ಮೀನರಾಶಿಯವರಿಗೆ ಒತ್ತಡ. ಈ ಒತ್ತಡದ ವರ್ಷ ಒಂದು ಕೆಲಸದ ಜವಾಬ್ದಾರಿಗಳು ಹೆಚ್ಚಾಗುತ್ತೆ. ಮೇಲಾಧಿಕಾರಿಗಳಿಂದ ಕಟ್ಟುನಿಟ್ಟದ ಒಂದು ನಡವಳಿಕೆ ನಿಮಗೆ ಎದುರಾಗಬಹುದು. ಶನಿಯ ಹಿಮ್ಮೆಟ್ಟುವ ಒಂದು ಅವಧಿಯಲ್ಲಿಯೇ ಕೆಲಸದಲ್ಲಿ ವಿಳಂಬ, ಯೋಜನೆಗಳು ಸ್ಥಗಿತಗೊಳ್ಳುತ್ತೆ ಮತ್ತು ನಿರ್ಧಾರಗಳಲ್ಲಿ ನಿಮಗೆ ಗೊಂದಲ ಅನ್ನೋದು ಕಂಡುಬರಬಹುದು.
ಈ ವರ್ಷ ಉದ್ಯೋಗ ಬದಲಾವಣೆ ಮಾಡೋದಕ್ಕಿಂತ ಈಗಿರುವ ಕೆಲಸದ ಮೇಲೆ ಗಮನ ಕೊಡೋದು ತುಂಬಾ ಒಳ್ಳೆಯದು. ಇನ್ನು ವ್ಯಾಪಾರಸ್ಥರಿಗೆ ಹೇಳೋದಾದರೆ ವರ್ಷದ ಮೊದಲಾರ್ಧದಲ್ಲಿ ಲಾಭ ಕಡಿಮೆ ಇರಬಹುದು. ಆದರೆ ಡಿಸೆಂಬರ್ ನಂತರ ಹೊಸ ಆದಾಯದ ಮೂಲಗಳು ತೆರೆಯುವ ಸಾಧ್ಯತೆ ಇದೆ. ವೈವಾಹಿಕ ಜೀವನದಲ್ಲಿ ಮೀನರಾಶಿಯವರಿಗೆ ಮಿಶ್ರ ಫಲಗಳು ಎದುರಾಗುತ್ತೆ. ಸಂಗಾತಿಯೊಂದಿಗೆ ಸಮಯ ಕಳೆದೇ ಇದ್ರೆ ನಿಮಗೆ ಡಿಸ್ಟೆನ್ಸ್ ಜಾಸ್ತಿ ಆಗುತ್ತೆ. ಸಣ್ಣ ವಿಷಯಗಳಿಗೂ ಒಂದು ದೊಡ್ಡ ಜಗಳ ಆಗುವ ಒಂದು ಸಾಧ್ಯತೆ ಇರುತ್ತೆ. ಅಹಂಕಾರ ಮತ್ತು ಅನುಮಾನಗಳನ್ನು ಬಿಟ್ಟರೆ ಮಾತ್ರ ಸಂಬಂಧ ಉಳಿಯುತ್ತೆ. ಸಂಗಾತಿಯ ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ಪ್ರೇಮ ಜೀವನದಲ್ಲಿ ಭಾವನಾತ್ಮಕ ಗೊಂದಲ ಹೆಚ್ಚಾಗುತ್ತೆ. ಹಳೆಯ ಸಂಬಂಧಗಳು ಮತ್ತೆ ನೆನಪಾಗಬಹುದು. ತಪ್ಪು ನಿರ್ಧಾರಗಳು ಭವಿಷ್ಯದಲ್ಲಿ ನೋವಿಗೆ ಕಾರಣ ಆಗಬಹುದು. ಈ ಸಮಯದಲ್ಲಿ ತಾಳ್ಮೆ ಮತ್ತು ವಿವೇಕ ಅಗತ್ಯವಾಗಿರುತ್ತೆ. ಇನ್ನು ಆರೋಗ್ಯದ ವಿಷಯದಲ್ಲಿ ಹೇಳೋದಾದರೆ 2026 ಮೀನರಾಶಿಯವರಿಗೆ ಎಚ್ಚರಿಕೆಯ ಸೂಚನೆ ನೀಡುತ್ತೆ. ಮೂಳೆ ಸಮಸ್ಯೆಗಳು, ಬೆನ್ನು ನೋವು, ಆಯಾಸ, ನಿದ್ದೆ ಸಮಸ್ಯೆಗಳು ಕಾಣಿಸಿಕೊಳ್ಬಹುದು. ಆಹಾರದಲ್ಲಿ ಅಶಿಸ್ತು ಇದ್ರೆ ತೀವ್ರ ಅನಾರೋಗ್ಯವೂ ಕೂಡ ಕಾಡಬಹುದು. ಯೋಗ, ಧ್ಯಾನ ಮತ್ತು ನಿಯಮಿತ ಜೀವನ ಶೈಲಿ ಈ ವರ್ಷ ನಿಮಗೆ ರಕ್ಷಾ ಕವಚದಂತೆ ಇರುತ್ತೆ. ವಿದ್ಯಾರ್ಥಿಗಳಿಗೆ ಈ ವರ್ಷ ಕಠಿಣ ಪರಿಶ್ರಮದ ಸಮಯ. ಆರಂಭದಲ್ಲಿ ಏಕಾಗ್ರತೆಯ ಕೊರತೆ ಕಂಡು ಬಂದರೂ ಕೂಡ ನಿರಂತರ ಪ್ರಯತ್ನದಿಂದ ಯಶಸ್ಸು ಸಾಧ್ಯವಾಗುತ್ತೆ. ಉನ್ನತ ಶಿಕ್ಷಣ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಗುರುದೇವರ ಅನುಗ್ರಹ ವರ್ಷದ ಮಧ್ಯಭಾಗದಲ್ಲಿ ದೊರೆಯುತ್ತೆ. ಆದರೆ ಅಕ್ಟೋಬರ್ ನಂತರ ಒತ್ತಡ ಹೆಚ್ಚಾಗುತ್ತೆ.
ಒಟ್ಟಿನಲ್ಲಿ ಹೇಳೋದಾದರೆ ಮೀನರಾಶಿಯವರಿಗೆ
ಒಂದು ಎಚ್ಚರಿಕೆಯ ವರ್ಷ.
ತಪ್ಪು ನಿರ್ಧಾರಗಳು ದೊಡ್ಡ ದುರಂತಕ್ಕೆ ಕಾರಣ ಆಗಬಹುದು. ಆದರೆ
ಸಹನೆ ಮತ್ತು ಭಕ್ತಿಯಿಂದ
ಆದರೆ ಇದೇ ವರ್ಷ
ಜೀವನದ ತಿರುವು ಕೂಡ ಆಗಬಹುದು. ಶನಿದೇವರ ಪಾಠಗಳನ್ನು ಕಲಿತವರು ಮಾತ್ರ ಈ ವರ್ಷ ಗೆಲ್ತಾರೆ.
ಕೊನೆಯಲ್ಲಿ
ಎಲ್ಲರಿಗೂ ಹೊಸ ವರ್ಷ ಶುಭಾಶಯಗಳೆಂದು ಹೇಳ್ತಾ ನಾನು
ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.